ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನು ನಾನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದು navy blue colour blouse piece, Rama green colour sari, ಅಂದರೆ ಸ್ವಲ್ಪ ಗ್ರೀನ್ ಶೇಡ್ ಥರ ಕಾಣಿಸುತ್ತೆ ಸ್ಯಾರಿ ಇದು. ಕಸ್ಟಮರು ನಮಗೆ ಫಾಲು ಜಿಗ್ಜಾಗು ಬ್ಲೌಸ್ ವರ್ಕು ಹೇಳಿದರು ಮಾಡೋಕ್ಕೆ. ಅಂದರೆ ಇವ್ರಿಗೆ ಆಲ್ರೆಡಿ ಮೊದಲೇ ಒಂದು ಮಾಡಿಕೊಟ್ಟಿದ್ದೆ, ಅವರು ತಿರ್ಗಾ ಇನ್ನೂ ಒಂದು ತಂದು ಕೊಟ್ಟಿದ್ದಾರೆ. ನೋಡಿ, ನಾನು ನೆಕ್ಕು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ ಅಗಲ ಬಂದು 2.5 ಇಂಚ್ ಇರುತ್ತೆ, ಉದ್ದ ಬಂದು 7.5 ಇಂಚ್ ಇರುತ್ತೆ. ಅಗಲ ಬಂದು 2.5 ಇಂಚ್ ಇರುತ್ತೆ, 3.5 7.5 ಇಂಚು ಉದ್ದ ಬಂದಿರುತ್ತೆ ನೆಕ್ಕು. ಇದು ನಾನು 2 ಥ್ರೆಡ್ ತೊಗೊಂಡಿದ್ದೀನಿ. ಗೋಲ್ಡು, ಲೈಟ್ ಗೋಲ್ಡ್ ಅಂದರೆ silver copper colour, sorry copper colour light colour ಬರುತ್ತೆ ಗೋಲ್ಡು. ಆ ಗೋಲ್ಡ್ ಕಲರು ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ರಾಮ ಗ್ರೀನ್ ಕಲರು ಕುಚ್ ಥ್ರೆಡ್ 2 ಥ್ರೆಡ್ ತೊಗೊಂಡು ನಾನು ವರ್ಕ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದಕ್ಕೆ. ಇದು ಮುಂದೆಗಡೆ ಬಂದು ರೌಂಡ್ ನೆಕ್ ಆಗಿರುತ್ತೆ ಇವ್ರದ್ದು. ಬ್ಲೌಸಲ್ಲೂ ಸಹ ರೌಂಡ್ ನೆಕ್ ಇತ್ತು. ನನಗೆ ರೌಂಡ್ ನೆಕ್ಕಲ್ಲೇ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. 2ನೇ ನಂಬರ್ ಇಟ್ಕೊಂಡು ನೋಡಿ ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ 2 ಸಲ. ಆಮೇಲೆ ಮಾಮೂಲಿ ಥ್ರೆಡ್ ಪೈಪಿಂಗ್ ಬರುತ್ತಲ್ವ, ಆ ಪೈಪಿಂಗನ್ನು 2 ಸಲ ತೊಗೊಂಡು ಹಾಕ್ಕೊಂಡಿದ್ದೀನಿ ನಾನು. ವರ್ಕುಗಳು ನೋಡಿ ಮಾಡ್ತಾಯಿದ್ದೀನಿ ಇವಾಗ, ದಿನ ಬಿಟ್ಟು ದಿನ, 2 ದಿನಕ್ಕೆ ಒಂದ್ಸಲಿ ಆ ಥರ ವರ್ಕ್ ಮಾಡ್ತಾಯಿದ್ದೀನಿ. ಈ ವರ್ಕ್ ಮಾಡ್ತಾ ಇರೋರು ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ತಾ ಇರಬೇಕು. ಅಂದರೆ ಡೈಲಿ ಮಾಡೋರು ಮಾಡ್ತಾ ಇರಬೇಕು. ಅಂದರೆ ಸ್ವಲ್ಪ ಕೈ ಸೆಟ್ ಆಗಬೇಕು ಅಂದರೆ ಡೈಲಿ ಅಟ್ಲೀಸ್ಟ್ ಒಂದು ಅರ್ಧ 1 ಅವರ್ ಆದ್ರೂ ಮಾಡ್ಕೊಳ್ಬೇಕು ವರ್ಕನ್ನು. ಆವಾಗ ಡಿಸೈನ್ಸುಗಳು ನಮಗೆ ಕ್ಲೀನಾಗಿ ಬರುತ್ತೆ. ಪ್ರಾಕ್ಟೀಸು ತುಂಬ ಮುಖ್ಯ ಆಗುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಅಷ್ಟೇ, ನಾವು ಪ್ರಾಕ್ಟೀಸು ತುಂಬ ಮುಖ್ಯ ಆಗುತ್ತೆ. ನಾವು ಟೈಲರ್ ಕೆಲಸ ಆದರೂ ಸರಿ, ವರ್ಕ್ ಆದರೂ ಸರಿ, ಸ್ಯಾರಿ ಕುಚ್ಚಾದರೂ ಸರಿ, ನಮಗೆ ಯಾವ ಪ್ರತಿಯೊಂದು ಕೆಲಸ ಇದು ಈ ಕೆಲಸ ಆ ಕೆಲಸ ಅಂತ ಏನಿಲ್ಲ. ಹ್ಯಾಂಡ್ ವರ್ಕ್ ಮಾಡ್ತಾರಲ್ವ ಅವ್ರದ್ದಾದರೂ ಸರಿ, ಮನೇಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಿಂತ ಈ ಥರ ಯಾವುದಾದ್ರೂ ಒಂದು ಕೆಲಸದಲ್ಲಿ ನಾವು ತೊಡಗಿದ್ರೆ ಟೈಮು ಪಾಸ್ ಆಗುತ್ತೆ, ಮತ್ತು ಮನೆಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅಂದರೆ ಈಗಿನ ಕಾಲದಲ್ಲಿ ಮಹಿಳೆಯರು ಯಾರೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಯಾವುದಾದ್ರೂ ಒಂದು ಮಾಡ್ತಾನೆ ಇರ್ತಾರೆ. ಯಾಕಂದರೆ ನಾನು ಅಂಗಡಿ ಶಾಪ್ ಇಟ್ಟಿದ್ದೀನಲ್ವ, ತುಂಬ ಜನ ಲೇಡೀಸ್ನೇ ನೋಡ್ತೀನಿ. ಆಲ್ಮೋಸ್ಟ್ ಎಲ್ಲರೂ ನಾವು ಟೈಲರು, ನಾವು ಟೈಲರು, ಇಲ್ಲ ನಾವು ಕುಚ್ಚಾಕ್ತೀರಿ, ಇಲ್ಲ ನಾವು ಈ ಥರ ಹ್ಯಾಂಡ್ ವರ್ಕ್ ಮಾಡ್ತೀರಿ, ಇಲ್ಲ ಈ ಥರ ಮಿಷಿನ್ ವರ್ಕ್ ಮಾಡ್ತೀರಿ ಅಂತ ಹೇಳ್ತಾರೆ. ಯಾರೂ ಸುಮ್ಮನೆ ಕೂತ್ಕೊಳ್ಳಲ್ಲ ಅಂತಾರೆ. ಮತ್ತು ಈಗ ಮಿಷಿನ್ಸ್ ಇಲ್ದಿರೋರು ಅವರೆಲ್ಲ ಬಂದು ನಿಮ್ಮ ಹೆಮ್ಮಿಂಗ್ ಮಾಡೋಕ್ಕಿದೆಯಾ, ಫಾಲ್ ಹಾಕೋಕ್ಕಿದೆಯಾ, ಕುಚ್ಚು ಹಾಕ್ಕೊಡ್ತೀರಿ ಅಂತ ಬಂದು ಏನು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಸ್ವಲ್ಪ ಒಂದು 5 ಜನ ಆದರೂ ಬಂದು ಕೇಳ್ಕೊಂಡು ಹೋಗ್ತಾನೆ ಇರ್ತಾರೆ. ಅಂದರೆ ಟೈಲರ್ ಶಾಪ್ಸುಗಳು ತುಂಬ ಆಗಿರೋದ್ರಿಂದ ನಮ್ಮ ಏರಿಯಾದಲ್ಲಿ ತುಂಬ ಇರೋದ್ರಿಂದ ಡೈಲಿ ಏನಿಲ್ಲ ಅಂದರೂ ಒಂದು ನಾಲ್ಕೈದು ಜನ ಬಂದು ಕೇಳ್ಕೊಂಡು ಹೋಗ್ತಾನೆ ಇರ್ತಾರೆ. ಅಂದರೆ ಇವಾಗ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಯಾರೂ ಸುಮ್ಮನೆ ಕೂತ್ಕೊಳ್ಳಲ್ಲ. ಒಂದು 10 ರೂಪಾಯಿ ಬಂದರೆ ಏನಕ್ಕಾದರೂ ಖರ್ಚಾಗುತ್ತಲ್ವ ಅಂತ ಮಾಡ್ತಾರೆ. ಮತ್ತು ಒಬ್ಬರು ನಮ್ಮ ಅಂಗಡಿಗೆ ಬರ್ತಾರೆ. ಅವರು ಬಳೆ, ಮಾಮೂಲಿ ಪ್ಲಾಸ್ಟಿಕ್ ಬಳೆ ತೊಗೊಂಡು ಅದಕ್ಕೆ ಕುಚ್ಚು ಥ್ರೆಡಲ್ಲಿ ಡಿಸೈನ್ ಮಾಡಿ ಹಾಕ್ತಾರೆ. ಅವರು ಸಹ ನನಗೆ ಹೇಳಿದರು, ನೋಡಿ ಇದು ನಾನು ಈ ಥರ ಮಾಡಿದ್ದೀನಿ, ಹೆಂಗಿದ್ರು ಅಂದು ಯೂಟ್ಯೂಬ್ ಇದೆ ಅಲ್ವಾ, ಅದರಲ್ಲಿ ಹಾಕಿ ಅಂತಂದರು. ಸರಿ ಹಾಕ್ತೀನಿ ಅಂತ ಹೇಳಿದ್ದೆ. ಅವ್ರ ಅಮೌಂಟ್ನ ಹೇಳಿಲ್ಲ ನನಗೆ, ಇಷ್ಟು ಅಮೌಂಟ್ ಇದಕ್ಕೆ ಅಂತ. ಈಗ ಒಂದು ವೇಳೆ ನಾನು ಕಸ್ಟಮರಿಗೆ ಹೇಳಿದ್ರು ಅವ್ರ ಅಮೌಂಟ್ ಫಸ್ಟು ಅಮೌಂಟ್ ಕೇಳ್ತಾರೆ, ಎಷ್ಟಾಗುತ್ತೆ. ಈಗ ಒಂದೊಂದು ಸ್ಯಾರಿ ಕಲರ್ಸುಗಳು ಮ್ಯಾಚಿಂಗ್ ಸಿಗೋಲ್ಲ, ಬ್ಲೌಸು ಸ್ಯಾರಿ ಕಲರ್ ಮ್ಯಾಚಿಂಗ್ ಸಿಗೋಲ್ಲ ಬಳೆಗಳು. ಅದಕ್ಕೇನು ಮಾಡ್ತಾರೆ, ಈ ಥರ ಕುಚ್ಚು ಥ್ರೆಡಲ್ಲಿ ಡಿಸೈನ್ಸ್ ಮಾಡಿಸ್ಕೊಂಡು ಹಾಕ್ಕೊಳ್ತಾರೆ. ಅವ್ರದ್ದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಅವರು ಯಾವ ಥರ ಡಿಸೈನ್ಸು ಕಳಿಸಿದ್ರು ನನಗೆ ಬಳೆ ಡಿಸೈನ್ ಮಾಡಿ ಅಂತ. ನೋಡಿ, ನಾನು ಸ್ಟೋನ್ ಚೈನು, ಬಾಲ್ ಚೈನು ಫಸ್ಟೇ ನಾನು ಸ್ಯಾರಿ ಕಲರಲ್ಲಿ ಎಣ್ಣೆ ನಂಬರ್ 2.5 ನಂಬರ್ ಇಟ್ಕೊಂಡು ಡೋರಿ ಪೈಪಿಂಗ್ ಮಾಡಿದ್ನಲ್ಲ, ಅದ್ರ ಮೇಲೇ ಫುಲ್ಲು ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರಲ್ಲೇ ವರ್ಕ್ ಫುಲ್ ಲೋಡ್ ಮಾಡ್ತೀನಿ, ಲೋಡಿಂಗ್ ಕವರ್ ಮಾಡ್ತೀನಿ. ಕವರ್ ಆದಮೇಲೆ stone chain, ball chain, stone chain, ball chain ಮೂರನ್ನು ಇಟ್ಕೊಂಡು ನಿಧಾನವಾಗಿ ಹಾಕ್ಕೊಳ್ತೀನಿ ನಾನು ಇವಾಗ. ಇದು ನೋಡಿ ಕಟ್ ವರ್ಕ್ ಡಿಸೈನ್ ಥರ ಬರುತ್ತೆ, ಅಂದರೆ ಜಿಗ್ಜಾಗ್ ಟೈಪಲ್ಲಿ ಬರುತ್ತೆ ಇದು ಡಿಸೈನ್. ಇದು ಜಿಗ್ಜಾಗ್ ಟೈಪ್ ಬಂದು ಹಾರ್ಟ್ ಶೇಪಲ್ಲಿ, ಉಲ್ಟಾ ಹಾರ್ಟ್ ಶೇಪ್ ಬರುತ್ತೆ. ನಾನು ಉಲ್ಟಾ ಮಾಡ್ಕೊಂಡಿದ್ದೀನಿ ಹಾರ್ಟ್ ಶೇಪ್ನ. ಸೀದಾ ಮಾಡಿಕೊಂಡ್ರು ಒಂದು ಡಿಸೈನ್ ಆಗುತ್ತೆ, ಉಲ್ಟಾ ಮಾಡಿಕೊಂಡ್ರು ಒಂದು ಡಿಸೈನ್ ಆಗುತ್ತೆ. ನಾನು ವೈಟು ಪೆನ್ಸಿಲಲ್ಲಿ ಬರ್ಕೊಂಡಿದ್ದೀನಿ. ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದು ಸೆಂಟ್ರಲ್ಲಿ ಇನ್ನೊಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಅದಕ್ಕೆ ಮಾರ್ಕ್ ಮಾಡಿಕೊಂಡು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಉಲ್ಟಾ. ನಾನು ಲೈಟ್ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲೇ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅಂದರೆ ಅದ್ರ ಮೇಲೆ ಎರಡೆರಡು ಸತಿ ಹಾಕ್ಕೊತೀನಿ, ಸ್ವಲ್ಪ ಮಂದವಾಗಿ ಬರಲಿ ಚೆನ್ನಾಗಿ ಅನ್ನೋದಕ್ಕೆ. ನೋಡಿ, ಈ ಥರ ಬರ್ತಾಯಿದೆ ಡಿಸೈನ್ಸು. ಡಿಸೈನ್ಸುಗಳು ನೋಡಿ ಯಾವ ಥರ ಬರ್ತಾಯಿದೆ ಅಂದರೆ ದಿನ ದಿನ ವಾರಕ್ಕೆ 2-3 ಡಿಸೈನ್ಸುಗಳು ಬೇರೆ ಬೇರೆ ಹಾಕ್ತಾಯಿದ್ದೀನಿ ನಾನು. ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಮಾಡಿ ಹಾಕ್ತಾ ಇರ್ತೀನಿ ನಾನು. ನೋಡಿ ಯಾವ ಥರ ಬರ್ತಾಯಿದೆ ವೀಡಿಯೋ ಅಂತ. ಮತ್ತು ಈ ಕಸ್ಟಮರು ಮಗಳ್ದಿದ್ದು, ಅಮ್ಮದೂ ಅವರೂ ವರ್ಕ್ ಮಾಡಿಸ್ಕೋತಾರೆ. ಅಮ್ಮ ಅಂದರೆ ಅವ್ರದ್ದು ಒಂದು ಮೀಡಿಯಾದಲ್ಲಿ ಹಾಕಿದ್ದೀನಿ ನಾನು. ಆಲ್ಮೋಸ್ಟ್ ಏನಿಲ್ಲ ಅಂದರೆ ಒಂದು 10 ಬ್ಲೌಸು ಅವರು ವರ್ಕ್ ಮಾಡಿಸ್ಕೊಂಡಿದ್ದಾರೆ ನನ್ನ ಹತ್ರ ಸ್ಟಾರ್ಟಿಂಗಿಂದನೂ. ಆಮೇಲೆ ಸೊಸೆ 2 ಬ್ಲೌಸ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಈಗ ಇದು ಮಗಳದಿದ್ದು 2 ಬ್ಲೌಸ್ ವರ್ಕು. ಅವರು ಊರಲ್ಲಿದ್ದಾರಂತೆ, ಅದಕ್ಕೆ ಇಲ್ಲೇ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ತೊಗೊಂಡೋಗಿ, ಅವರು ತಮಿಳಿಯನ್ಸ್ ಆಗಿರೋದ್ರಿಂದ ಅವರಿಗೆ ಪೊಂಗಲ್ ತುಂಬ ಹಬ್ಬ ಜೋರು ಅವರಿಗೆ. ಅದಕ್ಕೆ ಅವರು ಸೀರೆ ತೊಗೊಂಡು ಬಂದು ಇಲ್ಲೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ತೊಗೊಂಡು ಹೋಗ್ತಾಯಿದ್ದಾರೆ. ಈ ಥರ ಕಸ್ಟಮರು ನಮಗೊಂದು 4 ಜನ ಸಿಕ್ಬಿಟ್ರೆ ಹೊಸ್ದಾಗಿ ಕಲಿತಿರೋರಿಗೆ ಇದರ ಡಿಸೈನ್ಸ್ಗಳು ನಾವೇ ಯಾವುದಾದ್ರೂ ಯೋಚನೆ ಮಾಡಿ ಹಾಕೋಕ್ಕೆ ಈಸಿ ಆಗುತ್ತೆ. ಮತ್ತು ಇವರು ಡಿಸೈನ್ಸ್ ಸಹ ನಮಗೆ ಹೇಳಲ್ಲ ಅವರು. ನಾನು ಹೇಳ್ತೀನಿ ಹಂಗೂ ಅವರಿಗೆ, ನೋಡಿ ಯಾವ್ದಾದ್ರು ಯೂಟ್ಯೂಬ್ ಚಾನಲಲ್ಲೋ ಇಲ್ಲ ವೀಡಿಯೋಸ್ ನೋಡಿ, ನೋಡಿಬಿಟ್ಟು ಯಾವ ಡಿಸೈನ್ ಬೇಕು ಅಂತ ಹೇಳಿ ಅದೇ ಥರ ಮಾಡಿಕೊಡ್ತೀನಿ ಅಂದರೆ, ಇಲ್ಲ ನೀವೇ ಯಾವ್ದಾದ್ರು ಹೊಸ ಡಿಸೈನ್ ಮಾಡಿಬಿಡಿ ಅಂತಾರೆ. ಅವಾಗ ನಾವು ಯೋಚನೆ ಮಾಡಿ ಇದು ಯಾವ ಡಿಸೈನ್ಗೆ ಯಾವ ಮಾಡಬೇಕು, ಅವರು ಇಷ್ಟು ರೇಟು ಅಂತ ಹೇಳ್ತಾರೆ. ನಾನು ಹಿಂದಿನ ವೀಡಿಯೋದಲ್ಲೂ ಇವರಿಗೆ ನನ್ನ ತುಂಬ ಟೈಮ್ ಇಲ್ದಿರೋ ಕಾರಣ ಬೇರೆಯವ್ರ ಹತ್ರ ಮಾಡಿಸಿ ಕೊಟ್ಟಿದ್ದೆ ನಾನು. ಅಂದರೆ ಅವರು ಸ್ವಲ್ಪ ಅಮೌಂಟು ನನಗಿಂತ ಜಾಸ್ತಿನೇ ತೊಗೊಳ್ತಾರೆ. ಯಾಕಂದರೆ ಅವರಿಗೆ ಸ್ವಲ್ಪ ಅಂದರೆ ಅವರು ಅದೇ ಕೆಲಸ ಅಲ್ವಾ, ಒಂದು 15-20 ವರ್ಷದಿಂದನೂ ಅವರು ವರ್ಕೇ ಮಾಡೋದಂತೆ ಅವರು. ಅವ್ರು ಸ್ವಲ್ಪ ಅಮೌಂಟ್ ಜಾಸ್ತಿನೇ ತೊಗೊಳ್ತಾರೆ. ನಾವು ಸ್ವಲ್ಪ ಹೊಸ್ದಾಗಿ ಕಲಿತಿರೋರು, ನಮಗೂ ಕೈ ಸೆಟ್ಟಾಗಲಿ ಅಂತ ನಾವು ಸ್ವಲ್ಪ ಕಮ್ಮಿ ತೊಗೊಳ್ತೀವಿ. ಅವತ್ತೇ ಮಾಡಿಸಿ ಕೊಟ್ಟಿದ್ದೆ ನಾನು ಅವರಿಗೆ. ಇವಾಗೂ ತಂದುಕೊಟ್ರು ಅದು. ನಾನು ಹೇಳಿದೆ ಇವಾಗ ಅವ್ರಿಗೆ ಈ ಥರ, ನನಗೆ ಅವಾಗ ಸ್ವಲ್ಪ ಟೈಮ್ ಇಲ್ಲದೆ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಬೇರೆ ಹತ್ರ ಮಾಡಿಸಿ ಕೊಟ್ಟಿದ್ದೆ ನಾನು. ಬೇಕಾದ್ರೆ ಈಗಲೂ ಮಾಡಿಸ್ಕೊಡ್ತೀನಿ, ಅಮೌಂಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತಂದೆ. ಇಲ್ಲ ಬೇಡ, ನೀವೇ ಮಾಡಿಕೊಡಿ ಸ್ವಲ್ಪ ಚೆನ್ನಾಗಿರೋ ಡಿಸೈನು ಅಂತ ನನಗೆ ಹೇಳಿದ್ರು. ಯಾಕಂದರೆ ಕಸ್ಟಮರಿಗೆ ನಾವು ಡಿಸೈನ್ಸುಗಳು ಸ್ಟಾರ್ಟ್ ಫಸ್ಟ್ ಒಂದು ಮಾಡಿಕೊಟ್ಟಿದ್ದು ಬೇರೆಯವ್ರ ಕಡೆಯಿಂದ. ಈಗ ನಾವು ಎರಡನೇ ಸತಿ ಮಾಡಬೇಕಾದ್ರೆ ಅವ್ರನ್ನ ಕೇಳಿಬಿಟ್ಟು ಮಾಡಬೇಕಾ ಬೇಡವಾ, ಇಲ್ಲ ಅವ್ರ ಕೈಯಲ್ಲೇ ಮಾಡಿಸ್ಕೊಳ್ಳೋಣ, ಇಲ್ಲ ಅಮೌಂಟ್ ಜಾಸ್ತಿ ಆಗುತ್ತೆ ಅವ್ರ ಕೈಯಲ್ಲಿ ಮಾಡಿಸ್ಕೊಟ್ಟೆ ಅಂತೆಲ್ಲ ಹೇಳಿದಾಗ ಅವರು ಇಲ್ಲ ನೀವೇ ಮಾಡಿಕೊಡಿ ಸ್ವಲ್ಪ ಚೆನ್ನಾಗಿರೋ ಡಿಸೈನ್ಸು ಅಂತ ನಮಗೆ ಒಪ್ಪಿಸ್ಬಿಟ್ರು. ನೋಡಿ ಇವಾಗ ಡಿಸೈನ್ಸ್ ನೋಡಿ ಉಲ್ಟಾ ಹಾರ್ಟ್ ಶೇಪ್ ಥರ ಮಾಡಿ ಅದು ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟಿತ್ತು, ಅದಕ್ಕೆ ನಾನು ಚಿಕ್ಕದಾಗಿ ಒಂದು ಸರ್ಕಲ್ ಥರ ಮಾಡಿಕೊಂಡು ಐದೈದು ಲೀಫ್ ಬರೋ ಥರ ಡಿಸೈನ್ಸ್ ಮಾಡ್ತಾಯಿದ್ದೀನಿ ನಾನು ಇವಾಗ ಇದಕ್ಕೆ. ಅಂದರೆ ಇದು ಕಲರ್ ಕಾಂಬಿನೇಷನ್ನು ಸ್ಯಾರಿ ಬ್ಲೌಸ್ಗೆ ಕಲರ್ಗೆ ಎತ್ತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಒಂದು ಚಿಕ್ಕ ಚಿಕ್ಕದು ಫ್ಲವರ್ ಥರ ಬರುತ್ತೆ. ಆಮೇಲೆ ಹಾರ್ಟ್ ಶೇಪಲ್ಲಿ ಮಾಡಿದ್ನಲ್ಲ ಆ ಚೂಪಿಗೆ ಒಂದು ಚಿಕ್ಕ ಚಿಕ್ಕದಾಗಿ 3 ಲೀಫ್ ಹಾಕ್ಕೊಳ್ತೀನಿ ನಾನು. ಅದೇ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರಲ್ಲೇ ಲೀಫ್ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಬೇಕಾದ್ರೆ ಸ್ಟೋನ್ ಅಂಟಿಸ್ಕೊಳ್ಬೋದು. ನಾನು ಸೆಂಟ್ರಲ್ಲಿ ಒಂದು ಫುಲ್ ಎಲ್ಲ ರೆಡಿ ಆದಮೇಲೆ ಒಂದೊಂದು ಸ್ಟೋನ್ ಅಂಟಿಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಫುಲ್ ರೆಡಿ ಆದಮೇಲೆ ಅಂಟಿಸ್ಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು. ನೋಡಿ ಇದೆಲ್ಲನೂ ಫಿನಿಶ್ ಆಯ್ತಿದ್ದು. ನಾನು ಮೊದಲೇ ಬ್ಯಾಕ್ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ಫಸ್ಟು ಬ್ಯಾಕ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಡಿಸೈನ್ನ, ಆಮೇಲೆ ಫ್ರಂಟ್ ಮಾಡ್ಕೊಳ್ತೀನಿ, ಆಮೇಲೆ ಸ್ಲೀವ್ ಮಾಡ್ಕೊಳ್ತೀನಿ ಲಾಸ್ಟಲ್ಲಿ ನಾನು ಆ ಥರ ಮಾಡೋದು. ನೋಡಿ ಯಾವ ಥರ ಬರ್ತಾಯಿದೆ ಡಿಸೈನ್ಸ್ ಇದು. ಇದು ಒಂದು ಹೊಸ ಡಿಸೈನು, ಹೊಸದಾಗಿ ಕಲಿತಿರೋರು ಇದನ್ನು ಸ್ವಲ್ಪ ಇದನ್ನು ನೋಡಿ ಟ್ರೈ ಮಾಡಿ ಒಂದು ಸಲ. ನೋಡಿ ಫುಲ್ಲು ರೆಡಿ ಎಲ್ಲ ಆಯ್ತಿದು. ಅಂದರೆ ಎರಡೇ ಕಲರ್ ಥ್ರೆಡ್ ತೊಗೊಂಡಿರೋದು ನಾನು. ಜರಿ thread gold colour, light gold colour ಬರುತ್ತೆ. ಆಮೇಲೆ ಸ್ಯಾರಿ ಕಲರು. ಜರಿ ಥ್ರೆಡ್ಡು ನಾನು ಕಿರಣ್ ತೊಗೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ ಬಂದು ನಾನು ಬೆಲ್ ತೊಗೊಂಡಿದ್ದೀನಿ. ನಮ್ಮ ಶಾಪಲ್ಲಿ ಇರೋದ್ರಿಂದ ನಾನು ಬೆಲ್ ತೊಗೊಂಡು ಡಿಸೈನ್ ಮಾಡ್ತಾಯಿದ್ದೀನಿ. ನೋಡಿ, ಫುಲ್ ರೆಡಿ ಎಲ್ಲ ಆಯಿತು. ಫ್ರಂಟ್ ಈ ಥರ ಬರುತ್ತೆ, ಬ್ಯಾಕ್ ಈ ಥರ ಬರುತ್ತೆ, ಸ್ಲೀವ್ ಈ ಥರ ಬರುತ್ತೆ. Thank you.